Hello, welcome back to the channel. Thank you. ಹೇಗಿದ್ದೀರಾ ಎಲ್ಲರೂ? ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಫಾಲೋ ಮಾಡ್ತಿದ್ದೀರಾ, thank you. ಇವತ್ತಿನ ಟಾಪಿಕ್ ಯಾವ ಅನ್ಎಕ್ಸ್ಪೆಕ್ಟೆಡ್ ಬದಲಾವಣೆಗಳು ಅಥವಾ ನ್ಯೂಸ್. ಅನ್ಎಕ್ಸ್ಪೆಕ್ಟೆಡ್, ಎಕ್ಸ್ಪೆಕ್ಟ್ ಮಾಡಿರೋದು ಬೇರೆ. ಈಗ ನೀವು ಕೆಲಸಕ್ಕೆ ಹೋಗ್ತಿರ್ತೀರ, ಇಂಕ್ರಿಮೆಂಟ್ ಎಕ್ಸೆಪ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ, ಆ ಥರ ಅಲ್ಲ ಇದು. ಯಾವುದನ್ನು ಅಂದರೆ ಅನಿರೀಕ್ಷಿತ ಬದಲಾವಣೆಗಳು ಅಂತ ಕನ್ನಡದಲ್ಲಿ ಕನ್ಸಿಡರ್ ಮಾಡಬಹುದು. ಈ ಒಂದು ರೀಡಿಂಗ್ನ ನೋಡೋದಕ್ಕೆ ನೀವು ಮೂರು ಪೈಲಿ ನಾನಿಲ್ಲಿ ಇಟ್ಟಿದ್ದೀನಿ. ಅದರ ಪ್ರಕಾರ ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ಚೂಸ್ ಮಾಡ್ಕೋಬಹುದು. ನಂಬರ್ ಒನ್ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೀವು ಪೈಲ್ ನಂಬರ್ ಒನ್ನನ್ನು ನೋಡಿ. ನಂಬರ್ ಟೂ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ಟೂನ ನೋಡಿ. ನಂಬರ್ ತ್ರೀ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಪೈಲ್ ನಂಬರ್ ತ್ರೀನ ನೋಡಿ. ಓಕೆ, ಬೇಕಾದರೆ ವಿಡಿಯೋನ ಪಾಸ್ ಮಾಡಿ. ಇಲ್ಲ ನಾನು ಡೇಟ್ ಆಫ್ ಬರ್ತ್ ಪ್ರಕಾರ ನೋಡೋದಿಲ್ಲ, ನಾನು ಫ್ರೀ ವಿಲ್ಲಾಗಿ ನೋಡ್ತೀನಿ ಅಂದರೆ just number one, number two, number three ಕಾರ್ಡನ್ನ ಚೂಸ್ ಮಾಡಿ. Okay, let us start. Hello, number one, pile number one ಈ ಡೇಟ್ ಆಫ್ ಬರ್ತನ್ನ ನೀವು ಚೂಸ್ ಮಾಡಿದರೆ ಫಸ್ಟ್ ಕಾರ್ಡ್ ಏನಿದೆ? The sixth house, the work, health and duty are of your life. So ಡಿಸಿಪ್ಲಿನ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ, ಫಸ್ಟ್ ಪಾಯಿಂಟ್. ನೋಡೋಣ, ಇನ್ನೂ ಡೀಟೇಲ್ ಆಗಿ ನಾನು ನೋಡ್ತೀನಿ ಏನೇನಿದೆ, ಏನು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಇದೆ. Six of Cups, Ace of Cups, the Hanged Man, King of Wands, Queen of Cups. Okay, so pile number one, unexpected news ಅಂತ ನಾನಿಲ್ಲಿ ಹೇಳೋದಾದರೆ, ನೀವು ಯಾವ ಕ್ಷೇತ್ರದಲ್ಲಿದ್ದೀರೋ, ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಅಲ್ಲಿಯ ಅಪಾರ್ಚುನಿಟೀಸ್ನ ಗ್ರ್ಯಾಬ್ ಮಾಡ್ಕೋತಾ ಇದ್ದೀರಾ. ಅನ್ಎಕ್ಸ್ಪೆಕ್ಟೆಡ್ ಅನ್ನೋದು ಹೇಗೆ ಅಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಪೈಲಟ್ ಅವ್ರಿಗೆ, ಪೈಲಟ್ ಯಾರು ಇರ್ತಾರಲ್ಲ ಅವರಿಗೆ ಎವ್ರಿ ತ್ರೀ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಅನಿಸುತ್ತೆ, ಅವರು ಎಕ್ಸಾಮ್ಸ್ನ ಕೊಡಬೇಕಾಗತ್ತೆ, ಟೆಸ್ಟ್ಗಳನ್ನು ಕೊಡಬೇಕಾಗತ್ತೆ. ಅವರು ಎಷ್ಟು ವರ್ಷ ಕೆಲಸ ಮಾಡ್ತಾರಲ್ಲ ಅಷ್ಟು ವರ್ಷವೂ. ಆದರೆ ಮೇ ಬಿ ಗೌರ್ಮೆಂಟ್ ಜಾಬಲ್ಲೆಲ್ಲ ಆ ಥರದ್ದು ಇರಲ್ಲ ಅಂತ ಅಂದ್ಕೊತೀನಿ, ಆ ಥರ ಟೆಸ್ಟೆಲ್ಲ ಕೊಡೋದಿರಲ್ಲ ಅಂತ ಅಂದ್ಕೊತೀನಿ. ಹಾಗೆಯೇ ಇವಾಗ ಕ್ರಿಕೆಟರ್ಸ್ ಆಗಿದ್ದರೆ they every day ಅವರು ಇಂಪ್ರೂವ್ ಮಾಡಬೇಕು, ಎವ್ರಿ ಡೇ ಅವರು ಶಾರ್ಪನ್ ಆಗಬೇಕು, ಎವ್ರಿ ಡೇ ಸ್ಕಿಲ್ ಡೆವಲಪ್ ಮಾಡಬೇಕು. ಅದೇ ರೀತಿಯಾಗಿ ಮೇ ಬಿ ನಿಮ್ಮ ಕೆಲಸದ ವಿಷಯವಾಗಿ, ಪ್ರಮೋಷನ್ ವಿಷಯವಾಗಿ, ನಿಮ್ಮ ಗ್ರೋತ್ಗಾಗಿ you are taking risk. Risk ಅನ್ನೋದಕ್ಕಿಂತ ಇದು ಇವಾಗ ಏನು ಪ್ಲ್ಯಾನೆಟರಿ ಅಲೈನ್ಮೆಂಟ್ ಆಗಿದೆ, ಸ್ಯಾಟರ್ನ್ ರೆಟ್ರೋಗೇಟ್ ಆಗ್ತಾ ಇದೆ, ಇದೆಲ್ಲ ಏನು ನಡೀತಿದೆಯಲ್ಲ, ಇದು ಎಲ್ಲದರ ಪ್ರಭಾವ ನಿಮ್ಮ ಮೇಲೆ ಬೀಳ್ತಾ ಇದೆ. ನೀವು ಅಬ್ಸರ್ವ್ ಮಾಡಿರಬಹುದು, ನಿಮ್ಮ ಮೈಂಡು ಡಿಸ್ಟ್ರ್ಯಾಕ್ಟ್ ಆಗ್ತಾ ಇದೆ, ಸರಿಯಾಗಿ ನಿದ್ದೆ ಬರ್ತಿಲ್ಲ, ಅನ್ಈಸಿ ಅನ್ನಿಸ್ತಾ ಇದೆ, ಯಾವುದು ಕೆಲಸ ಅಂದ್ಕೊಂಡಿದ್ದ ಟೈಮ್ಗೆ ಆಗ್ತಾ ಇಲ್ಲ ಅಂತೆಲ್ಲ ಅನ್ನಿಸ್ತಾ ಇರ್ಬೋದು. Because of this. ನಿಮ್ಮ ಲೈಫಲ್ಲಿ ನೀವು ಡಿಸಿಪ್ಲಿನ್ ತೊಗೊಂಡು ಬಂದಿದ್ದೇ ಆದರೆ ಇದು ಎಲ್ಲನೂ ಅಲೈನ್ ಆಗುತ್ತೆ, ಎಲ್ಲನೂ ಅಲೈನ್ ಆಗುತ್ತೆ. ಸೊ ಯುನಿವರ್ಸ್ ಕಡೆಯಿಂದ ನಿಮಗೆ ಬರ್ತಾ ಇರೋ ಗಿಫ್ಟ್ ಅಂತ ತಗೊಳ್ಳಿ, ಅಪಾರ್ಚುನಿಟಿ ಅಂತ ತಗೊಳ್ಳಿ. ಯಾಕಂದರೆ ಇಲ್ಲಿ ನೀವು ನೋಡ್ಬೋದು, ಹ್ಯಾಂಡ್ಸ್ ಏನಿದೆಯೋ ಇಲ್ಲಿ ಅವರು ಕಪ್ನ ಕೊಡ್ತಾ ಇದ್ದಾರೆ, ಅವ್ರ ಕೈಯಲ್ಲಿ ಕಪ್ಪಿದೆ, ಇಲ್ಲೂ ಅವ್ರ ಕೈಯಲ್ಲಿ ಕಪ್ಪಿದೆ, ಇಲ್ಲೂ ಕೈಯಲ್ಲಿ ಕಪ್ಪಿದೆ, ಇಲ್ಲಿ ವಾಂಡ್ ಇದೆ ಕೈಯಲ್ಲಿ. ಓಕೆ, ಬಟ್ ಇಲ್ಲಿ ಮನುಷ್ಯ ಉಲ್ಟಾ ಆಗಿದ್ದಾರೆ, ಕೈ ಹಿಂದೆ ಕಟ್ಕೊಂಡಿದ್ದಾರೆ, ಇಲ್ಲಿ ಒಬ್ಬರು ಯೋಗ ಮಾಡ್ತಿದ್ದಾರೆ. ಸೊ ನಿಮ್ಮ ಕೈಗೇನೆ, ನೀವಿರೋ ಜಾಗಕ್ಕೇ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಪಾರ್ಚುನಿಟೀಸ್ ಬರುತ್ತೆ. ಅದು ದೊಡ್ಡೋರಿಂದ ಬರಬಹುದು, ಕಲೀಗಿಂದ ಬರಬಹುದು, ಬಾಸಿಂದ ಬರಬಹುದು, ಹಸ್ಬೆಂಡ್ ವೈಫಿಂದ ಬರ್ಬೋದು, ಫ್ರೆಂಡಿಂದ ಬರ್ಬೋದು. ಆ ಒಂದು ಅಪಾರ್ಚುನಿಟೀಸ್ನ ನೀವು ಯೂಸ್ ಮಾಡ್ಕೊಳ್ಳದೆ ಈ ರೀತಿಯಾಗಿ ನೀವು ವರ್ತನೆ ಮಾಡಿದ್ದಾದರೆ, ಲೇಸಿಯಾಗಿ ಅಥವಾ ಏ ನೋಡ್ಕೊಂಡ್ರಾಯ್ತು ಬಿಡು ಅನ್ನೋ ರೀತಿಯಾಗಿ, ಅಥವಾ ಈಗ ಬೇಡ ಏನೋ ಸ್ವಲ್ಪ ದಿನ ಆದಮೇಲೆ ನೋಡೋಣ, ಈ ಥರ ಏನಾದರೂ ನೀವು ಲೇಸಿನೆಸ್ ತೋರಿಸಿದೆ ಆದರೆ ಆ ಅಪಾರ್ಚುನಿಟಿ ಈ ಥರ ಹೊರ್ಟೋಗ್ಬಿಡತ್ತೆ. ಸೊ ದಯವಿಟ್ಟು ಈ ಅಪಾರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಮೇ ಬಿ ಈ ಪ್ರಾಜೆಕ್ಟ್ಗೋಸ್ಕರ ನೀವು ಇನ್ನೂ ಹೆಚ್ಚಿಗೆ ಓದೋದು ಬರಬಹುದು, ಓದೋದು ಪ್ರಾಕ್ಟೀಸ್ ಬರಬಹುದು, ಮೇ ಬಿ ಟ್ರಾವೆಲ್ ಮಾಡೋದು ಬರಬಹುದು, may be weight loss weight gain ಬರಬಹುದು.
ಮೇ ಬಿ ಭಾಷೆ ಕಲಿಯೋದು ಬರಬಹುದು. ಸೊ ಈ ಅನ್ಎಕ್ಸ್ಪೆಕ್ಟೆಡ್ನ ನೀವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿರಿ. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಗೋಯಿಂಗ್ ವಿತ್ the flow, ಹೇಗೆ ಬರುತ್ತೋ ಹಾಗೆ ಹೋಗೋಣ ಅಂದ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರ್ತಾರೆ ಜನ. ಕೊನೆಗೆ ಹೇಳ್ತಾರೆ, ನನಗೆ ಇದಾಗತ್ತೆ ಅಂತ ಗೊತ್ತಿರಲಿಲ್ಲ, ನಾನು ಅಂದ್ಕೊಂಡಿರಲಿಲ್ಲ, ಈ ಥರ. The goddesses within your sacred spiritual center and quiet dignity ನೋಡ್ಬೋದು ನೀವು. ಸೊ ಇದು ಇಲ್ಲೂ ನೋಡಿ, ಅವರ ಹಿಂದೆ ಯೆಲ್ಲೋ ಕಲರ್ ಇದೆ, ಈ ವ್ಯಕ್ತಿ ಹಿಂದೆನೂ ಯೆಲ್ಲೋ ಕಲರ್ ಇದೆ, ಈ ವ್ಯಕ್ತಿ ಹಿಂದೆನೂ ಯೆಲ್ಲೋ ಕಲರ್ ಇದೆ. ಸೊ ಗುರು ನಿಮಗೆ ಸ್ಟ್ರಾಂಗ್ ಆಗಿ ಇದ್ದಾರೆ, ಗುರುಬಲ ಚೆನ್ನಾಗಿದೆ. ಪೈಲ್ ನಂಬರ್ ಒನ್, ಈ ಸಮಯನ ಸಂಪೂರ್ಣವಾಗಿ ನೀವು ಬಳಸ್ಕೊಂಡಿದ್ದೇ ಆದರೆ ನಿಮ್ಮ ಗೋಲ್ಡನ್ ಟೈಮ್ ಶುರುವಾಗತ್ತೆ. Mark my words. ಆಮೇಲೆ ನನಗೆ thank you ಹೇಳೋದನ್ನು ಮರಿಬೇಡಿ. ಹಾಗೆಯೇ ಈ ರೀಡಿಂಗಿಂದ ನಿಮಗೆ ಹೆಲ್ಪ್ಫುಲ್ ಆಯಿತು, ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಫಾಲೋ ಮಾಡಿ. Thank you. Hello pile number two. Pile number two ನಿಮ್ಮ ಡೇಟ್ ಆಫ್ ಬರ್ತ್ ಇದಾಗಿದ್ದರೆ, ಪೈಲ್ ನಂಬರ್ ಟೂನ ನೀವು ಚೂಸ್ ಮಾಡಿದರೆ ನೋಡೋಣ ಏನು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಬರ್ತಿದೆ. The second house, money, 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 your assets, finance and the things that you value. So ನಿಮ್ಮ ಹತ್ರ ಏನಿದೆಯೋ ಅದನ್ನೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ, ಅದಕ್ಕೆಲ್ಲ ಬೆಲೆ ತರೋದು ಅಂತಾರಲ್ಲ, ಆ ರೀತಿ ಅನ್ಎಕ್ಸ್ಪೆಕ್ಟೆಡ್ ಮನಿ ಫ್ಲೋ ನಿಮ್ಮಲ್ಲಿ ಆಗ್ತಾ ಇದೆ. ಹಾಗೆಯೇ ನೋಡೋಣ ಏನಿದೆ ನೆಕ್ಸ್ಟ್, ನಿಮ್ಮ ರೀಡಿಂಗ್ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ. ಇನ್ನೂ ನೀವು ನನ್ನ ಚಾನಲ್ನ ಫಾಲೋ ಮಾಡ್ತಿಲ್ಲ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಇದೇ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನೀವು ಮಿಸ್ ಮಾಡದೆ ವಾಚ್ ಮಾಡ್ಬೋದು. Ace of Swords, Six of Wands, Seven of Swords, Two of Pentacles, Three of Swords. So pile number two, unexpected ಅಂತ ನಾನಿಲ್ಲಿ ಹೇಳುವಾಗ ಮೇ ಬಿ ನೀವು ಪ್ರಿಪೇರ್ ಆಗಿಲ್ಲ. ಕೆಲವೊಂದು ವಿಷಯ ಹೇಗಿದೆ ಅಂತಂದರೆ, ಮೇ ಬಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅವ್ರು ನನಗೆ ಪ್ರೀತಿ ಮಾಡ್ತಾರೆ, ಅವ್ರು ನನ್ನ ತುಂಬ ಕೇರ್ ಮಾಡ್ತಾರೆ, ಅವ್ರು ನನ್ನ ತುಂಬ ಲವ್ ಮಾಡ್ತಾರೆ, ಈ ಥರ ಎಲ್ಲ. ಬಟ್ ಅವ್ರ ಕಡೆಯಿಂದ ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗೋದಿಲ್ಲ. It's not like that ಅವ್ರು ನಿಮ್ಮನ್ನು ಬಿಟ್ಬಿಡ್ತಾರೆ, ನಿಮಗೆ ಮೋಸ ಮಾಡ್ತಾರೆ, ಅವ್ರು ನಿಮಗೆ ಸಿಗೋದೇ ಇಲ್ಲ, ಆ ಥರ ಅಲ್ಲ ಇದು. ನಿಮ್ಮದು ಎಕ್ಸ್ಪೆಕ್ಟೇಷನ್ ಜಾಸ್ತಿ, ಯಾಕಂದರೆ ನೀವು ತುಂಬ ಗೀವರ್ ಇದ್ದೀರ. ಪೈಲ್ ನಂಬರ್ ಟು ಯಾರು ಚೂಸ್ ಮಾಡಿದ್ದೀರಲ್ಲ, ನೀವು ಜಾಸ್ತಿ ಗಿವರ್, ಪ್ರೀತಿ ಕೊಡೋದು, ಹಣ ಕೊಡೋದು, ಸಮಯ ಕೊಡೋದು, ಗಿವರ್ ನೀವು. ಬದಲಿಗೆ ಪ್ಯಾರ್ಕೆ ಬದಲೆ ಪ್ಯಾರ್ನೇ ಮಿಲ್ತಾ ಅಂತಾರಲ್ಲ, ಆ ರೀತಿ ಅದ್ರ ಬದಲಿಗೆ ನಿಮ್ಗೆ ಅದು ಸಿಗ್ತಾ ಇಲ್ಲ. ಸೊ ಇದಕ್ಕೆ ನೀವು ಪ್ರಿಪೇರ್ ಆಗಿಲ್ಲ, you are not expecting. ನೀವು ಅಂದ್ಕೊಂಡಿದ್ರಿ ಇದು ತುಂಬ ಚೆನ್ನಾಗಿರತ್ತೆ ಸಂಬಂಧ, ತುಂಬ ಪ್ರೀತಿ ಮಾಡ್ತೀವಿ, ಹೀಗಿರ್ತೀವಿ, ಹಾಗಿರ್ತೀವಿ, that's fine and prepare. ಅದಕ್ಕೋಸ್ಕರ ನೀವು ಪ್ರಿಪೇರ್ ಆಗಿರಿ. ಆ್ಯಂಡ್ ಇಲ್ಲಿ ಇನ್ಫಿನಿಟಿ ಮನಿ ನಿಮ್ಮ ಲೈಫಲ್ಲಿ ಬರ್ತಾ ಇದೆ, ಎಕ್ಸ್ಪೆಕ್ಟ್ ಮಾಡಿರಲ್ಲ ನೀವು. ಕೆಲವೊಂದು ಸತಿ ಹಾಗೇನೆ ನಾವು ಎಷ್ಟೊಂದು ಸತಿ ಹೇಳ್ತೀವಿ, ಮ್ಯಾನಿಫೆಸ್ಟ್ ಮಾಡಿ, ನಿಮ್ಗೆ ಏನು ಬೇಕೋ ಅದನ್ನು ಯೂನಿವರ್ಸ್ ಹತ್ರ ಪ್ರೇಯರ್ ಮಾಡ್ಕೊಳ್ಳಿ, ಸಿಗುತ್ತೆ ಅಂತ. ಕೆಲವೊಬ್ರು ಅದನ್ನು ಟ್ರೈಯೂ ಮಾಡಿರಲ್ಲ, ಇನ್ನು ಅರ್ಧ ಜನ ಅದನ್ನು ನಂಬಿರೋದೂ ಇಲ್ಲ. ನೀವು ಯಾವಾಗ ಈ ಥರದ ರೀಡಿಂಗ್ಸ್ ನೋಡ್ತೀರಾ? ಮೊನ್ನೆ ನಿನ್ನೆ ಮೊನ್ನೆ ಎಲ್ಲ ನಾನು ಮಾಡಿರೋ ಸ್ಪೆಲ್ಸ್, ಕ್ಯಾಂಡಲ್ ಸ್ಪೆಲ್ಸ್ ರಿಸಲ್ಟನ್ನ ನಾನು ಪೋಸ್ಟ್ ಮಾಡಿದ್ರೆ ಮೆಂಟಲ್ ಆಗೋ ಥರ ಇದೆ, ಅಷ್ಟು ಪಾಸಿಟಿವ್ ರಿಸಲ್ಟ್ ಬಂದಿದೆ. ನಾನು ಅದನ್ನೆಲ್ಲ ಪಬ್ಲಿಷ್ ಮಾಡ್ಕೊಂಡು ಎಲ್ಲರಿಗೂ ತೋರಿಸ್ಕೊಂಡು ಅವ್ರ ಹೆಸರೆಲ್ಲ ಹೈಡ್ ಮಾಡ್ಕೊಂಡು ಟೈಮ್ ಆಗಲ್ಲ ನನಗೆ ಅದನ್ನೆಲ್ಲ ತೋರ್ಸೋಕ್ಕೆ. ಬಟ್ ನನ್ನ ಹಾರ್ಟ್ಲಿ ಹೇಳ್ತಾ ಇದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರೆಲ್ಲ ಸ್ಪೆಲ್ ಬುಕ್ ಮಾಡಿದ್ರು ಅದರಲ್ಲಿ ಸಿಕ್ಕಾಪಟ್ಟೆ ರಿಸಲ್ಟ್ ಸಿಕ್ಕಿದೆ. ಇಮಿಡಿಯೇಟ್ ಏನದು ಕ್ವಿಕ್ ಮನಿ ಅಟ್ರಾಕ್ಷನ್ ಆಗಿರ್ಬೋದು, ಜಾಬ್ ಸ್ಪೆಲ್ಸ್ ಆಗಿರಬಹುದು, ರಿಪ್ಲೈ ಸಹ ಮಾಡಿದ್ದಾರೆ ನನಗೆ. ಸೊ ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, you are not expecting money ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ, or you are not manifested it, unexpected. ಹಾಗೆಯೇ ಮದುವೆ ಫಿಕ್ಸ್ ಆಗ್ತಿದೆ ಇಲ್ಲಿ ಕೆಲವೊಬ್ಬರಿಗೆ. ಇದು ಸೆಕೆಂಡ್ ಮ್ಯಾರೇಜು ಇರಬಹುದು. ಸೆಕೆಂಡ್ ಮ್ಯಾರೇಜ್ ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ರಿ, ಅದು ಚಾನ್ಸಸ್ ಇದೆ. ಇನ್ನು ನಿಮ್ಮ ಕಡೆ ಇರುವಂತಹ ವಿಷಯ ಆಗಿರಬಹುದು, ಟ್ಯಾಲೆಂಟ್ ಆಗಿರಬಹುದು, ಸಮ್ಮನ್ is ಸ್ಟೋಲಿಂಗ್ ಅಂದರೆ ಕದೀತಾ ಇದ್ದಾರೆ, ಮೇ ಬಿ ಡಾಟಾ ಆಗಿರಬಹುದು. ಪ್ಲೀಸ್ ನಿಮ್ಮ ಮೊಬೈಲ್ ಯಾರ ಹತ್ರನಾದರೂ ಕೊಡುವಾಗ ಹುಷಾರಾಗಿರಿ. ನಿಮ್ಮ ಸೀಕ್ರೆಟ್ಸ್ನ ಯಾರ ಹತ್ರನೂ ಶೇರ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ನಿಮ್ಮ ವಿರುದ್ಧನೇ ವೆಪನ್ನಾಗಿ ಯೂಸ್ ಮಾಡಿಬಿಡ್ತಾರೆ. Be careful.
ಅಥವಾ ನಿಮ್ಮ ವಸ್ತು ಯಾವುದಾದ್ರೂ ಕಳ್ತನ ಆಗಬಹುದು, ಅಥವಾ ಕೇರ್ಲೆಸ್ನೆಸ್, ಕೇರ್ಲೆಸ್ನೆಸ್ಸಿಂದ ಏನೋ ಒಂದು ಪರ್ಸ್ನಲ್ ವಿಷಯ ಪಬ್ಲಿಕ್ ಆಗಿಬಿಡ್ಬೋದು. There is a chances, chances is there. So ಈ ಸತಿ ನೀವು ಬ್ರ್ಯಾಂಡೆಡ್ ಶೂಸ್ ತಗೋತಾ ಇದ್ದೀರಾ. Pile number two, it's unexpected. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಏ ಎಲ್ಲ ಶೂಸು ಒಂದೇ, ಏ ನಾನು ಶೂಸ್ ಹಾಕಲ್ಲ, ಏ ನನಗೆ ಅದು ಇಷ್ಟ ಆಗಲ್ಲ, ಏ ನಂಗೆ ರೆಡ್ ಶೂ ಇಷ್ಟ ಆಗಲ್ಲ, ನಂಗೆ ವೈಟ್ ಶೂ ಇಷ್ಟ ಆಗಲ್ಲ ಅಂತ ಇರಬಹುದು ನೀವು, ಹುಡುಗ ಹುಡುಗಿ ಯಾರಾದರೂ. Okay, but sudden of you will purchase, ತೊಗೊತೀರಾ, ಕೊಂಡ್ಕೊತೀರಾ ಚೆನ್ನಾಗಿರೋ ಕ್ವಾಲಿಟಿದು white shoes, red shoes, golden, silver, green shoes, <laughs> multi colour, Adidas. So ಆ ರೀತಿ ಇದು ಅನ್ಎಕ್ಸ್ಪೆಕ್ಟೆಡ್. ಮೇ ಬಿ ನೀವು ಆ ಥರ ಸ್ಪೆಂಡ್ ಮಾಡೋರೆಲ್ಲ ಬ್ರ್ಯಾಂಡೆಡ್ ಇದಕ್ಕೆಲ್ಲ, ಬಟ್ ಈ ಸತಿ ಅನ್ಎಕ್ಸ್ಪೆಕ್ಟೆಡ್ಲಿ you are spending, ಅದನ್ನು ನೀವು ಸ್ಪೆಂಡ್ ಮಾಡ್ತಾ ಇದ್ದೀರ. ಸೊ ಪ್ಲ್ಯಾನೆಟ್ ಕಾರ್ಡ್ ನೋಡ್ತಾ ಇದ್ದೀನಿ ನಿಮಗೋಸ್ಕರ. See, your ability to transform, take a big leap forward and rebirth. Maybe ನೀವು ಈ ಥರದ ಪೋಸ್ಟರ್ನ ಹಾಕ್ಕೊಂಡಿರಬಹುದು, ಅಥವಾ ಈ ರೀಡಿಂಗ್ ನೋಡಾದಮೇಲೆ ಈ ಥರ ಪಿನಿಕ್ಸ್, ಪಿನಿಕ್ಸ್ ಮಾಲಲ್ಲಿ ನಾನು ನೋಡಿದ್ದೀನಿ ಈ ಥರ ಸಿಂಬಾಲು, ಪಿನಿಕ್ಸ್ ಇದು. ಓಕೆ, ಇದನ್ನು ನೀವು ವಾಲ್ಪೇಪರಲ್ಲಿ ನೋಡಬಹುದು, ಅಥವಾ ಯಾರ್ದಾದ್ರೂ ಡಿ ಪಿಯಲ್ಲಿ ನೋಡಬಹುದು, ಅಥವಾ ಮೆಸೇಜಲ್ಲಿ ನೋಡ್ಬೋದು. Some message you will get my dear friend. Pile number two. Again golden energies ಏನು ಹೇಳುತ್ತೆ? ಪ್ರಾಸ್ಪೆರಿಟಿ, ಅಬಂಡನ್ಸ್, ಹಣಕಾಸು, ಏಳಿಗೆ, ಆರೋಗ್ಯ, ಆಯಸ್ಸು, ಈ ಥರ ಗ್ರೋತ್. ಇದು ಹೆಂಗೆ ಅಂದರೆ ಆಫ್ಟರ್ ಸೋ ಮೆನಿ ಸ್ಟ್ರಗಲ್ಸ್, ನೀವು ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರ ಇದೆ, ಮನೆಯೆಲ್ಲ ಬಿದ್ದು ಹೋಗಿರೋ ಥರ ಎಲ್ಲ. ಇದೆಲ್ಲ ಕಷ್ಟಗಳಾದ ಮೇಲೆ, ಇದೆಲ್ಲ ಬ್ಯಾಡ್ ಥಿಂಗ್ಸ್ ಎಲ್ಲ ನಡೆದಾದ್ಮೇಲೆ you are glowing, glowing, glowing. Pile number two, ಈ ರೀಡಿಂಗ್ ನಿಮಗೋಸ್ಕರ ಆಗಿತ್ತು. Thank you. Hello, pile number three. Pile number three, ನಿಮ್ಮ ಡೇಟ್ ಆಫ್ ಬರ್ತ್ ನೋಡ್ಕೊಳ್ಳಿ. ಈ ಡೇಟ್ ಆಫ್ ಬರ್ತಲ್ಲಿ ನೀವು ಚೂಸ್ ಮಾಡಿಕೊಂಡಿದ್ದರೆ The fourth house, your home and the roots of your being. Wow. So maybe ಮನೆ ಕಟ್ಟುವಂಥದ್ದು, ಮನೆ ಪರ್ಚೇಸ್ ಮಾಡುವಂಥದ್ದು, ಅಥವಾ ಮೇ ಬಿ ನೀವು ಅಬ್ರಾಡಲ್ಲಿದ್ದರೆ ಇಂಡಿಯಾಗೆ ಟ್ರಾವೆಲ್ ಮಾಡ್ತಿರುವಂಥದ್ದು, ಮದರ್ ಅರ್ತ್ ಮದ ಮದರ್ ಲ್ಯಾಂಡಿಗೆ ನೀವು ಟ್ರಾವೆಲ್ ಮಾಡ್ತಿರುವಂಥದ್ದು ಕೆಲವೊಬ್ಬರು. ಯಾಕಂದರೆ ನಾನು ಅಬ್ರಾಡಲ್ಲಿರೋರು ನನ್ನ ರೀಡಿಂಗ್ಸ್ನೆಲ್ಲ ನೋಡ್ತೀರಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಮೇ ಬಿ ನೀವು ಅಬ್ರಾಡಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡ್ತಾ ಇರ್ಬೋದು, specially house. You are attracting house or spouse, <laughs> there is a chances. ಹೆಣ್ಣು ಗಂಡು ಅಂದರೆ ಮದುವೆ, ಸ್ಪೌಸ್ ಅಂದರೆ ಗಂಡ ಹೆಂಡತಿ, ಆ ಥರ. ನೋಡೋಣ ಅನ್ಎಕ್ಸ್ಪೆಕ್ಟೆಡ್ ಏನು ಬರ್ತಾ ಇದೆ ಜೀವನದಲ್ಲಿ. ಪೈಲ್ ನಂಬರ್ ತ್ರೀ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಈ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನೀವು ಮಿಸ್ ಮಾಡ್ಕೋಬಾರ್ದಲ್ವ going forward. The world, see, ನಾನು ಹೇಳಿಲ್ಲ ಹಂಡ್ರೆಡ್ ಪರ್ಸೆಂಟ್ ಯಾರ್ಯಾರು ಅಬ್ರಾಡಿಂದ ನೋಡ್ತಾ ಇದ್ದೀರೋ, yes, it's hundred percent. See, strength, wow, infinity symbol again, infinity. See, number eight, number ಏಯ್ಟ್ನ ಸಹ ಇನ್ಫಿನಿಟಿ ಥರನೇ ಬರಿತೀವಿ. Eight of cups, four again, fourth house, four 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 again eight, beautiful. And the hermit, hermit Guru. So pile number three, unexpected ಆಗಿ ನಿಮ್ಮ ಜೀವನದಲ್ಲಿ ಮೇ ಬಿ ನೀವು ಟ್ರಾವೆಲ್ನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಟ್ರಾವೆಲಿಂಗ್ ಮೇ ಬಿ ಅಬ್ರಾಡ್ ಹೋಗೋದಾಗಿರಬಹುದು, ಅಥವಾ ತೀರ್ಥಕ್ಷೇತ್ರಗಳಿಗೆ ಹೋಗೋಂಥದ್ದಾಗಿರಬಹುದು, ಅಥವಾ ಟ್ರಕ್ಕಿಂಗ್ ಹೋಗುವಂಥದ್ದಾಗಿರಬಹುದು. ಅದನ್ನು ನೀವು ಏನಂತಾರೆ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. ಗೊತ್ತಿಲ್ಲ, ನೀವು ಪ್ರಿಪೇರ್ ಆಗಿಲ್ಲ ಇದಕ್ಕೆ. ಇಲ್ಲಿ ಲ್ಯಾಂಡ್, ಸಿಟಿ, ಇನ್ನೂ ಹೇಳಬೇಕು ಅಂದರೆ ಲಂಡನ್, ಸಿಂಗಪೂರ್, ಈ ಥರ ಸಿಟಿ ನನಗೆ ಚಾನಲ್ ಆಗ್ತಿರುವಂಥದ್ದು. Even New York, Netherland, U K, Paris, okay, maybe ಅಲ್ಲಿಂದನೂ ನೀವು ನೋಡ್ತಾ ಇರ್ಬೋದು ಇದನ್ನು. ಅಲ್ಲಿಂದ ನೀವು ನೋಡ್ತಾ ಇದ್ದರೆ ನಿಮ್ಮ ಲವ್ ಲೈಫ್ ಶುರು ಆಗ್ತಿದೆ. ಮೇ ಬಿ ನೀವು ಸಿಂಗಲ್ ಇದ್ದರೆ ನಿಮಗೆ ಪಾರ್ಟ್ನರ್ ಅಟ್ರ್ಯಾಕ್ಟ್ ಆಗ್ತಿದ್ದಾರೆ. ಓಕೆ, ಯಾರ್ಯಾರು ಇಂಡಿಯಾದಿಂದ ನೋಡ್ತಾ ಇದ್ದೀರಾ, ಎವ್ರಿಥಿಂಗ್ is fine. ಇಲ್ಲಿರೋರಿಗಾದರೆ ನಿಮ್ಮ ಜೀವನದಲ್ಲಿ ಸೋಷಿಯಲ್ ಮೀಡಿಯಾ ಮುಖಾಂತರ ಯಾರಾದರೂ ಲವ್ ಪ್ರಪೋಸ್ ಮಾಡುವಂಥದ್ದು, ಅಥವಾ ನಿಮ್ಮ ಕಾಮನ್ ಫ್ರೆಂಡ್ ಇರ್ತೀರ, ನೀವು ಸೋಷಿಯಲ್ ಮೀಡಿಯಾದಿಂದ ಫ್ರೆಂಡ್ ಆಗಿರ್ತೀರ, ಅವ್ರು ನಿಮಗೆ ಪ್ರಪೋಸ್ ಮಾಡುವಂಥ ಚಾನ್ಸಸ್ ಇದೆ. Get ready for love. Strength ಕಾರ್ಡಲ್ಲಿ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಸ್ಟ್ರೆಂತ್ ಏನಿದೆಯೋ ನಿಮ್ಮ ಸ್ಟ್ರೆಂತ್ ಏನಿದೆಯೋ ಅದನ್ನು ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದು. ಫಾರ್ ಎಕ್ಸಾಂಪಲ್, ನೀವು ಒಳ್ಳೆ ಕಮ್ಯುನಿಕೇಷನ್ ಚೆನ್ನಾಗಿ ಮಾತಾಡ್ತೀರಾ ಅಂದರೆ ಮೇ ಬಿ ನೀವು ವಾಯ್ಸ್ ಓವರ್ ಪ್ರಾಕ್ಟೀಸ್ ಮಾಡ್ತಿರಬಹುದು ಅಥವಾ ಸೇರ್ಕೋತಿರಬಹುದು. ಫಾರ್ ಎಕ್ಸಾಂಪಲ್, ನೀವು ಡ್ಯಾನ್ಸ್ ಚೆನ್ನಾಗಿ ಮಾಡ್ತೀರಾ ಅಂತ ಅಂದ್ಕೊಳ್ಳೋಣ, ಮೇ ಬಿ ಕಾಸ್ಟ್ಯೂಮ್ ಡಿಸೈನರ್ ಅಥವಾ ಕೊರಿಯೋಗ್ರಫರ್ ನಿಮ್ಮನ್ನು ಹೈಯರ್ ಮಾಡ್ತಿರಬಹುದು ಆ ಥರ. ಅಥವಾ ನೀವು ಕ್ಲಾಸಿಕಲ್ ಡ್ಯಾನ್ಸರ್ ಆಗಿರ್ತೀರಾ, ನಿಮ್ಗೆ ಯಾವುದೋ ಒಂದು ಮೂವಿ ಆಫರ್ ಸಿಗುವಂಥದ್ದು, ಅಂದರೆ ಎಕ್ಸಾಂಪಲ್ ಹೇಳಿದೆ ನಾನು. ಈ ಥರದ ಚಾನ್ಸಸ್ ಇದೆ ಪೈಲ್ ನಂಬರ್ ತ್ರೀಯಲ್ಲಿ. It's unexpected. ಹಾಂ, ನಿಮ್ಮ ಲೈಫಲ್ಲಿ ಗುರು ಬರ್ತಾ ಇದ್ದಾರೆ. ಗುರು, ಎಸ್, ಡೆಫಿನೆಟ್ಲಿ. ಯಾವಾಗ್ಲೂ ನಾವು ಗುರುಗಳನ್ನ ಹುಡ್ಕೊಂಡು ಹೋಗ್ತೀವಿ, ಬಟ್ ಪೈಲ್ ನಂಬರ್ ತ್ರೀ ಗುರು ನಿಮ್ಮನ್ನು ಚೂಸ್ ಮಾಡ್ತಾ ಇದ್ದಾರೆ. ನಿಮ್ಮ ಗುರು ನಿಮ್ಮನ್ನು ಚೂಸ್ ಮಾಡ್ತಾ ಇದ್ದಾರೆ. ಇದು ಯಾವಾಗ ಸಾಧ್ಯ ಆಗತ್ತೆ ಅಂತಂದರೆ, ನೀವು ಜಾಸ್ತಿ ಗುರುಭಕ್ತಿನ ತೋರಿಸಿರ್ತೀರಾ, ಗುರು ಸೇವೆ ಮಾಡಿರ್ತೀರಾ ಪಾಸ್ಟ್ ಲೈಫಲ್ಲಿ. ಆಮೇಲೆ ಲೈಕ್ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ಅವ್ರನ್ನ ತುಂಬ ನಂಬ್ತೀರಾ, ಬಿಲೀವ್ ಮಾಡ್ತೀರಾ. ತುಂಬ ಜನ ಏನು ಅನ್ಕೊತಾರೆ ಅಂತಂದರೆ, ಈ ಥರ ದೇವ್ರನ್ನೆಲ್ಲ ನಾವು ಪ್ರೇಯರ್ ಮಾಡಿದ್ದೀವಿ, ಉಪವಾಸ ಮಾಡಿದ್ದೀವಿ, ಎಲ್ಲ ಮಾಡಿದ್ದೀವಿ, ನಮಗೇನು ಒಳ್ಳೇದಾಗ್ತಿಲ್ಲ ಅಂತೆಲ್ಲ ಅನ್ಕೊತಾರೆ. ಗುರು ಯಾವ ರೂಪದಲ್ಲಾದರೂ ಬರ್ಬೋದು, ನಿನಗೆ ಆ ಅಪಾರ್ಚುನಿಟಿಯಾಗಿ ಆದರೂ ಬರ್ಬೋದು ಗುರು, ಹೆಣ್ಣು ಗಂಡು ಮಗು ಯಾವ ರೀತಿಯಾಗಿ ಆದರೂ ಬರ್ಬೋದು ಗುರು. ನಿನ್ನ ಕೆಲಸದಲ್ಲಿ ಏಳಿಗೆಯಾಗಿ ಬರಬಹುದು, ನಿನ್ನ ನೇಮ್ ಫೇಮ್ ತಗೊಂಡು ಬರಬಹುದು, ನಿನ್ನ ಕಲಿಕೆಯಲ್ಲಿ ಬರಬಹುದು, ನಿನ್ನ ಹ್ಯಾಪಿನೆಸ್ಸಲ್ಲಿ ಬರಬಹುದು, ನಿನ್ನ ಬರವಣಿಗೆಯಲ್ಲಿ ಬರಬಹುದು, ನಿನ್ನ ಅಂದರೆ ನೀವು ಮನೆ ಕಟ್ತಿರಲ್ಲ ವಾಸ್ತು ಅದರಿಂದ ಬರಬಹುದು. ಮೇ ಬಿ ನೀವು ನೀವೇ ನಂಬರ್ ತ್ರೀ, ಪೈಲ್ ನಂಬರ್ ತ್ರೀ, ನೀವು ಮೇ ಬಿ ಆಸ್ಟ್ರಾಲಜಿ, ನ್ಯೂಮರಾಲಜಿ, ವಾಸ್ತು ಕಲಿಯೋದಕ್ಕೆ ಇಂಟ್ರೆಸ್ಟ್ ತೋರಿಸಬಹುದು ನೀವು. That also you're attracting. It's unexpected, unexpected my dear friends, completely unexpected. Planetary cards. Your healing power, empathy and ability to teach or learn remedy. See, ನಾನು ಹೇಳ್ತೀನಿ, ಈಗಲೂ ಹೇಳ್ತೀನಿ, ನನ್ನ ಏಂಜಲ್ಸ್ ಪ್ರೆಸೆನ್ಸ್ ಇದ್ದಾರೆ. I will get two hundred percent, two hundred percent messages, right messages on time. ಇದುವರೆಗೂ ನನ್ನ ಪ್ರಿಡಿಕ್ಷನಲ್ಲಿ ಎಲ್ಲ ಆನ್ ಟೈಮ್ ಕಾರ್ಡ್ಸೇ ಬರುತ್ತೆ. ನೀವು ನೋಡ್ಬೋದು, ಟೀಚ್ ಆ್ಯಂಡ್ ಲರ್ನ್. ನಾನಿಲ್ಲಿ ಹೇಳಿದೆ ನಿಮಗೆ ಗುರು ಅಟ್ರ್ಯಾಕ್ಟ್ ಆಗ್ತಿದ್ದಾರೆ, ಗುರುನ ನೀವು ಪಡ್ಕೋತಾ ಇದ್ದೀರಾ ಅಂತ. ಸಿ, ಗುರು ಗುರು is teaching. ನಿಮ್ಮ ಗುರು ನಿಮಗೆ ಟೀಚ್ ಮಾಡ್ತಾ ಇದ್ದಾರೆ. ಕೆಲವೊಂದು ಸತಿ ಗಂಡಗೆ ಹೆಂಡ್ತಿನೇ ಗುರು ಆಗಿರ್ತಾರೆ, ಹೆಂಡ್ತಿ ಗಂಡ ಗುರು ಆಗಿರ್ತಾರೆ. ಕೆಲವೊಂದು ಸತಿ ಅಮ್ಮ ಮಗು, ಮಗು ಅಮ್ಮಗೆ. ಒಂದು ಸರ್ಟನ್ ಟೈಮಲ್ಲಿ ಅವರು ಹೇಳೋವಂಥ ಮಾತು ನಮ್ಮ ಮನಸ್ಸಿಗೆ ಎಷ್ಟು ಮುಟ್ಟುತ್ತೆ ಅಂತಂದರೆ ಅದರಿಂದ ಕಲಿಯೋದು ತುಂಬ ಇರುತ್ತೆ. ಮೇ ಬಿ ಅವ್ರ ವಯಸ್ಸಲ್ಲಿ ಚಿಕ್ಕವ್ರು ದೊಡ್ಡವರು ಅದು ಸೆಕೆಂಡರಿ, ಬಟ್ ಗುರುವಿನ ಆಶೀರ್ವಾದ ಸಿಗೋದು ಬ್ಲೆಸ್ಡ್ ಒನ್ಸಿಗೆ ಮಾತ್ರ. ಓಕೆ, ಗುರು ಅನ್ನೋದಕ್ಕೆ ಇಲ್ಲಿ ಮೂರು ಕಾರ್ಡ್, ನಾಲ್ಕು ಕಾರ್ಡ್ ಇದೆ. Strength, this, this and number eight. Okay, thank you. Pile number three, ಇದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.